ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಇವಾಗ ಕಣ್ಣುಜ್ಜುತ್ತಾ ಇದ್ದೀನಿ ಅಂತನಾ? ರಾತ್ರಿ ಹನ್ನೆರಡು ಗಂಟೆವರೆಗೂ ಬಿಗ್ ಬಾಸ್ ನೋಡಿದರೆ ಹೆಂಗೆ ಆಗೋದು? ನಿನ್ನೆ ಫೈನಲಾಗಿ ಬಿಗ್ ಬಾಸಲ್ಲಿ ವಿನ್ನರ್ ಇದ್ರಲ್ಲ, ಆದ್ದರಿಂದ ಯಾರು ವಿನ್ ಆಗ್ಬೋದು ಗೊ ಗೆಸ್ಸಿತ್ತು ಗಿಲ್ಲಿ ಗಿನ್ನ ಆಗ್ತಾನೆ ಅಂತ, ಆಗಲೇಬೇಕಂತಲೇ ಎಲ್ಲರೂ ವೋಟ್ ಮಾಡಿದ್ದು. ಆಯಿತು, ಹಂಗಾದರೂ ಟ್ರೋಫಿ ತಗೊಳೋದು ನೋಡಬೇಕು ಅಂತಂದು ಹೇಳಿಬಿಟ್ಟು ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಫೋನ್ ನೋಡಿದ್ದಾಯಿತು. ಆದ್ದರಿಂದ ಇವಾಗ ಲೇಟಾಗಿ ಎದ್ಬಿಟ್ಟು ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಆ ಕಡೆ ಕಾಫಿಗೆ ಇಟ್ಟಿದ್ದೀನಿ, ನನ್ನ ಮಗ ಈ ಕಡೆ ಹತ್ಬಿಟ್ಟು ಏನೋ ಕಿತಾಪತಿ ಹೆಂಗಸ್ರ ಥರ ಮಾಡ್ತಾ ಇದ್ದಾನೆ. ಅವನ್ನ ಜಾಸ್ತಿ ಆ ಥರ ಏನಾದರೂ ತರಲೆಗಳು ಮಾಡಿದರೆ ನಮ್ಮ ಮನೇಲಿ ನಾನು ಮತ್ತು ನನ್ನ ದೊಡ್ಡ ಮಗ ಕಿತಾಪತಿ ಹೆಂಗಸ್ರೇ ಅಂತಲೇ ಕರೆಯೋದು. ಅದು ಏನೋ ಒಂಥರ ಇಷ್ಟ ಆಯಿತು ಗಿಲ್ಲಿದು. ಆದ್ದರಿಂದ ನೋಡಿ ಹತ್ತು ಬಿಟ್ಟು ಬಾದಾಮಿ ಗೋಡಂಬಿ ತೊಗೊಂಡು ತಿಂತಾ ಇದ್ದೇನೆ. ಆಲ್ರೆಡಿ ಬ್ರಷ್ ಮಾಡಿಲ್ಲ ಏನಿಲ್ಲ, ಹಾಗೆ ತಿಂತಾ ಇದ್ದಾನೆ. ಸರಿ ಅಂತಂದೇಳಿ ಇವಾಗ ಕಸ ಗುಡಿಸ್ಕೊತ ಬಂದೆ. ನಿಶಾಂತ್ ಸ್ಕೂಲಿಗೆ ಲೇಟ್ ಆಗಿಬಿಡುತ್ತಲ್ಲ, ಆದ್ದರಿಂದ ಕಸ ಗುಡಿಸ್ಕೊಂಡು ಫಸ್ಟು ಟಿಫನ್ ಮಾಡೋಣ ಅಂತಂದು ಬಂದೆ. ನೋಡಿರಿ, ನಾನು ಎದ್ದು ಬರೋಷ್ಟ್ರಲ್ಲಿ ಬಿಸಿಲು ಸಮೇತ ನೆತ್ತಿ ಮೇಲೆ ಬಂದುಬಿಟ್ಟು ಎದ್ದಳವ ಎದ್ದಳವ ಅಂತ ಐತೆ. ಅವಾಗ ಎದ್ದಿದ್ದೀನಿ. ಅಂದರೆ ಅಷ್ಟು ಕ್ರೇಜಿ ಇದೆ ಗಿಲ್ಲಿಗೆ ಫ್ಯಾನ್ಸ್ ಅಂತ. ನಾನು ಗಿಲ್ಲಿ ಫ್ಯಾನ್ಸೇ. ಅಂದರೆ ಅವನ ಕಾಮಿಡಿ ಆಗಿರ್ಬೋದು ಎಲ್ಲದಕ್ಕೂ ತುಂಬ ಇಷ್ಟ ಆಗಿದ್ದು ಗಿಲ್ಲಿ. ಅಂದರೆ ಸ್ವಂತ ಪ್ರತಿಭೆಯಿಂದ ಬೆಳೀತಾರಲ್ಲ, ಅದರಿಂದ ನನಗಿಷ್ಟ ಆಗುತ್ತೆ. ಇವಾಗ ಬಡವ್ರ ಮಕ್ಕಳು ಬೆಳೀತಾರಲ್ಲ, ಅವ್ರಿಗೆ ತುಂಬ ಸಪೋರ್ಟಿ ಗಿಲ್ ಇರಬೇಕು ಮತ್ತು ಸಪೋರ್ಟ್ ಇರುತ್ತೆ, ಆ ಥರ ಅಷ್ಟೇ, ಇನ್ನೇನಿಲ್ಲ. ನೋಡ್ತಾ ಅಷ್ಟೊತ್ತಿಗೆದ್ದು ಇವಾಗ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಇವತ್ತು ಎದ್ದ ತಕ್ಷಣ ಕಸ ಗುಡಿಸ್ಕೊತಾನೆ ನನ್ನ ಮೈಂಡ್ ಓಡ್ತಾ ಇದೆ, ಏನು ಟಿಫನ್ ಮಾಡೋದು ಇವತ್ತು ಬೆಳಗ್ಗೆ ಎದ್ದು ಅಂತ ಯೋಚನೆ ಮಾಡ್ಕೊತ ಇವಾಗ ಕಸ ಗುಡಿಸಿದ್ದೆ. ಸರಿ ಅಂತಂದೇಳಿ ಹೆಂಗಿದ್ರೂ ಸ್ವಲ್ಪ ಚಿತ್ರಾನ್ನ ಇದೆ, ಚಿತ್ರಾನ್ನ ಗೊಜ್ಜಿದೆ ಫ್ರಿಜ್ಜಲ್ಲಿ. ಮೊನ್ನೆ ಚಿತ್ರಾನ್ನ ಗೊಜ್ಜಿಗೆ ಅನ್ನ ಮಾಡಿ ಕಲಿಸ್ಬಿಟ್ಟು ಬಾಕ್ಸಿಗೆ ಹಾಕಿ ಕಲಿಸಿದ್ರಾಯ್ತು ಅಂತಂದೇಳಿ ಇವಾಗ ಸ್ವಲ್ಪ ಅಂದರೆ ನಿದ್ದೆ ಜಾಸ್ತಿ ಆದರೂ ತಲೆನೋವು ಇರುತ್ತೆ, ಅಷ್ಟೊಂದು ಇಂಟ್ರೆಸ್ಟು ಇರೋಲ್ಲ ಕೆಲಸದ ಮೇಲೆ. ನಿದ್ದೆ ಕಡಿಮೆ ಆದ್ರೂ ಅಷ್ಟೊಂದು ಇಂಟ್ರೆಸ್ಟ್ ಇರೋಲ್ಲ, ತಲೆನೋವು ಇರುತ್ತೆ. ಕರೆಕ್ಟು ನಿದ್ದೆ ಆದರೆ ಕರೆಕ್ಟು ಟೈಮ್ಸಿಗಿದ್ದರೆ ಏನೂ ಅನಿಸಲ್ಲ, ಸ್ವಲ್ಪ ನಾವು ಎನರ್ಜಿಯಾಗಿ ಚೆನ್ನಾಗಿ ಇರ್ತೀವಿ. ಜಾಸ್ತಿ ಆದರೂ ಕಡಿಮೆ, ಕಡಿಮೆ ಆದರೂ ಕಷ್ಟ ಕಷ್ಟ ಅಂತಾರಲ್ಲ, ಆ ಥರ ಆಯ್ತು ಇವತ್ತು. ಜಾಸ್ತಿ ನಿದ್ದೆ ಆಯಿತೋ ಏನು ಕಡಿಮೆ ಆಯಿತೋ ಗೊತ್ತಿಲ್ಲ, ಏಳುವರೆವರೆಗೂ ಮಲ್ಕೊಂಡಿದ್ದೀನಿ. ನೈಟು ಒಂದು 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 ಕಾಲಿಗೆಲ್ಲ ಮಲ್ಕೊಂಡೆ. ಸರಿ ಅಂತಂದೇಳಿ ಇವಾಗ ಫಸ್ಟ್ ಕಾಫಿ ಕುಡಿದು ಬಿಡೋಣ ಅಂತಂದು ಕಾಫಿ ಮಾಡಿಕೊಂಡೆ. ಅವನು ಬಾದಾಮಿ ಗೋಡಂಬಿ ತಿಂದ್ಕೊಂಡು ಯಾವ ಕಡೆ ಹೋದ್ನೋ ಗೊತ್ತಿಲ್ಲ. ಬ್ರಷ್ ಮಾಡ್ಕೊಬಾಪ್ಪ ಅಂತಂದು ಹೇಳ್ದೆ. ಹಾಲು ಬೇಕು ಅನ್ನು, ಬ್ರಷ್ ಮಾಡ್ಕೊಬಾ ಅಂತಂದು ಹಾಲು ಕಾಯಿಸಿ ಪಕ್ಕಕ್ಕಿಟ್ಟೆ. ಪಕ್ಕಕ್ಕಿಟ್ಟು ರಸ್ಕ್ ನೋಡ್ತಾ ಇದ್ದೀನಿ, ಎಲ್ಲ ಮುರಿದು ಮುರಿದು ಹಾಕಿದ್ದಾರೆ, ಯಾವುದೂ ನೆಟ್ಟಗಿಲ್ಲ. ಎಲ್ಲ ನೋಡಿ ಪೀಸ್ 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 ಮಾಡಾಕಿದ್ರು. ಸರಿ ಅಂತಂದೇಳಿ ನೋಡ್ತಾ ಇದ್ದೀನಿ, ಯಾವುದಾದ್ರೂ ನೆಟ್ಟಗಿದ್ರು ಒಂದು ತಿನ್ನೋಣ ಅಂತಂದೇಳಿ. ಪೀಸ್ ತಿಂದ್ರೂ ಏನಾಗಲ್ಲ, ಇದೊಂದು ಫೈನಲಾಗಿ ಸಿಕ್ತು. ಸರಿ ಅಂತಂದು ಹೇಳಿ ನೆಕ್ಸ್ಟ್ ಕವರ್ ಅಲ್ಲಿ ಇಟ್ಬಿಟ್ಟು ಇನ್ನೇನು ಮಹಾರಾಜಗಳು ಇಬ್ಬರು ಎದ್ದೇಳ್ತಾರೆ. ಎದ್ಬಿಟ್ಟು ಹಾಲು ಬೇಕು ರಸ್ಕ್ ಬೇಕು ಅಂತ ಬರ್ತಾರೆ ಅಂತಂದೇಳಿ ಇವತ್ತು ಹಾಲೇನು ಕೊಡಬಾರ್ದು ಅಂದ್ಕೊಂಡಿದ್ದೀನಿ, ಲೇಟಾಗಿದ್ದಿಲ್ಲ ಅದಕ್ಕೆ. ನೋಡು ಅವನು ಉಜ್ಕಂತ ಹಂಗೆ ಬಂದಿದ್ನು, ಅದು ಪೇಸ್ಟೆಲ್ಲ ಬಾಯಿ ತುಂಬ ಮಾಡ್ಕೊಂಡು ಹೋಗಿ ತೊಳ್ಕೊಬಾ ಅಂತಂದು ಹೇಳಿದೆ. ರಸ್ಕ್ ನೋಡಿದ ತಕ್ಷಣ ಸೌಂಡಿಗೆ ಓಡಿ ಬಂದುಬಿಟ್ನು. ಅವನಿಗೆ ಫುಲ್ಲು ಒಂದು ಪೀಸ್ ಕರೆಕ್ಟಾಗಿರಬೇಕು, ಅದು ಪೀಸ್ನ ಇಟ್ಬಿಟ್ಟು ನಾನು ಮುರಿದೋಗಿರೋ ಪೀಸ್ ತಗೊಂಡು ಇವಾಗ ಕಾಫಿ ಕುಡಿಯೋಣ ಅಂತ ಬಂದೆ. ಲೈಟಾಗಿ ಫಿಫ್ಟಿ ಪರ್ಸೆಂಟ್ ಇತ್ತು, ಫಿಫ್ಟಿ ಪರ್ಸೆಂಟ್ ಹೋಗಿತ್ತು ಅಂತಾರಲ್ಲ ಆ ಥರ ಇತ್ತು ತಲೆನೋವು. ಸರಿ ಅಂತ ಬಿಸಿ ಬಿಸಿ ಕಾಫಿ ಕುಡಿಯೋಣ ಅಂತಂದು ಕೂತ್ಕೊಂಡಿದ್ದೀನಿ. ಇವಾಗ ಕುಡಿತಾ ಇದ್ದೀನಿ ಕಾಫಿನ. ಅವನು ಬ್ರಷ್ ಮಾಡ್ಕೊಂಡು ಬರ್ತೀನಿ ಅಂತ ಅವನು ಕ ಅನ್ನು ಕಳಿಸಿದ್ದೀನಿ. ಅದೊಂದು ದುರಭ್ಯಾಸ ಅವನಿಗೆ, ಎದ್ದ ತಕ್ಷಣ ಏನು ಹಣ್ಣು ಏನಾದರೂ ಕಂಡುಬಿಟ್ರೆ ಸಾಕು ಬ್ರಷ್ಷೇ ಮಾಡಲ್ಲ, ಹಾಗೆ ತಿಂದುಬಿಡ್ತಾನೆ. ನಿಶಾಂತ್ ಆ ಥರ ಅಲ್ಲ, ಇವನು ಹೆಂಗಿರ್ತಾನೋ ಅದ್ರ ವಿರುದ್ಧ ಅವನು ಇರ್ತಾನೆ. ಅವನೇನು ತಿನ್ನಲ್ಲ ಅವನೇನು ತಿನ್ನಲ್ಲ ಬ್ರಷ್ ಮಾಡದೆ ಏನೂ ಮುಟ್ಟೋಕ್ಕೂ ಹೋಗಲ್ಲ, ಆ ಥರ ಅವನು. ಇವನು ಬ್ರಷ್ ಮಾಡ್ದಿದ್ದಂಗೆಲ್ಲ ತಿಂತಾನೆ, ಅವ್ನು ಬ್ರಷ್ ಮಾಡದೆ ಏನೂ ತಿನ್ನಲ್ಲ. ಒಂದೊಂದು ಟೈಮ್ ನೀರು ಕುಡಿಯೋ ಅಂದ್ರೂ ಕುಡಿಯಲ್ಲ, ಬ್ರಷ್ ಮಾಡ್ಕೊಬಂದು ಕುಡಿತೀನಿ ಅಂತಾನೆ ನಿಶಾಂತ್. ರಾ ಏನು ಊಟ ಸಮೇತ ತಿಂತಾನೆ ಎಷ್ಟೋ ಸರಿ ಬ್ರಷ್ ಮಾಡ್ದಿದ್ದಂಗೆ. ಒಬ್ಬ ಮಕ್ಕಳಿಗೂ ಇನ್ನೊಬ್ಬರು ಮಕ್ ಇನ್ನೊಬ್ಬರಲ್ಲ, ಇನ್ನೊಬ್ಬ ಒಂದು ಮಗುಗೂ ಇನ್ನೊಂದು ಮಗುಗೂ ಎಷ್ಟು ವ್ಯತ್ಯಾಸ ಇರುತ್ತಲ್ವ, ಅದು ನಮ್ಮ ಮಕ್ಕಳೇ ಆಗಿದ್ದರು ಡಿಫ್ರೆಂಟ್ ಅಷ್ಟು ಡಿಫ್ರೆಂಟಾಗಿ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಸರಿ ಅಂತಂದೇಳಿ ಇವಾಗ ಬಿಗ್ ಬಾಸ್ ಎಲ್ಲ ನೋಡಿದ್ನಲ್ಲ, ಅದಕ್ಕೆ ಒಂದು ಅದ್ರ ಬಗ್ಗೆನೇ ರಾತ್ರಿ ನೋಡಿದ್ದು ಅಷ್ಟೊಂದು ಫುಲ್ಫಿಲ್ ಅನ್ನಿಸ್ಲಿಲ್ಲ, ಸಮಾಧಾನ ಅನ್ನಿಸ್ಲಿಲ್ಲ. ಅದಕ್ಕೆ ನೋಡೋಣ ಅಂತಂದು ಇವಾಗ ಫುಲ್ ನೈಟ್ ಫುಲ್ಲು ನೋಡ್ಕೊತಾನೆ ಇದ್ನಲ್ಲ, ಫುಲ್ಲು ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಒಂದು ಪಾಯಿಂಟ ಟೂ ಪಾಯಿಂಟ ಇತ್ತು ಅಷ್ಟೇ. ಆದ್ದರಿಂದ ಚಾರ್ಜಿಗೆ ಹಾಕ್ಬಿಟ್ಟು ಯೋಚನೆ ಮಾಡ್ಕ ಅಂತ ಕುತ್ಕೊಂಡೆ. ಅಷ್ಟೊತ್ತಿಗೆ ಅವನು ಬಂದು ಸರಿ ಅಂತಂದೇಳಿ ಫೋನ್ ನೋಡೋಣ ಅಂದ್ಕೊಂಡ್ರೆ ಚಾರ್ಜ್ ಇರಲಿಲ್ಲ. ಹಾಗಾಗಿ ಬಿಸಿ ಬಿಸಿಯಾಗಿ ಕಾಫಿ ಕುಡಿದ್ರೇ ನನಗೆ ಅಂದರೆ ಸ್ವಲ್ಪ ಬಿ ಜಾಸ್ತಿನೇ ಬಿಸಿ ಕುಡಿದ್ಬಿಟ್ಟಿದ್ದೆ. ನಾಲಿಗೆ ಫುಲ್ಲು ಊಟ ಮಾಡೋವಾಗ ಗೊತ್ತಾಗ್ತಾಯಿದೆ ಸುಟ್ಟೋಗಿದೆ ನಾಲಿಗೆ ಅಂತ. ಅಲ್ಲಿವರೆಗೂ ನನಗೆ ಗೊತ್ತೇ ಆಗಿಲ್ಲ ನಾಲಿಗೆ ಸುಟ್ಟಿರೋದು. ಅವನು ಇನ್ನೇನು ಬ್ರಷ್ ಮುಗಿಸ್ಕೊಂಡು ಬಂದು ಬ್ರಷ್ ಮುಗಿಸ್ಕೊಬಂದು ಅಮ್ಮ ಕ್ಲೀನಾಗಿ ಉಜ್ಜಿದ್ದೀನಾ ಅಂತಂದು, ಹೋಗು ಫಸ್ಟು ಉಜ್ಜಿಕೊಂಡು ಮುಖ ತೊಳ್ಕೊಂಡು ನೀಟಾಗಿ ಬಾ ಅಂತಂದು, ಹೋಗಿ ಇನ್ನೂ ಸ್ವಲ್ಪ ಉಜ್ಜಿಬಿಟ್ಟು ಮುಖ ತೊಳ್ಕೊಂಡು ಬಾ ಅಂದೆ. ಸರಿ ಅಂತಂದು ಹೋದ್ನು. ಹೋಗು ಅಂತಂದರೆ ಹೋಗಿ ಅಲ್ಲಿ ನೋಡ್ತಾ ಇದ್ದಾನೆ ನೋಡಿ, ಕಾಫಿ ತಗೊಬಂದು ಹೋಗಿ ತೊಳ್ಕೊಬಾ ಅಂದರೆ ಹ್ಯಾಂಡ್ ವಾಶ್ ಹತ್ರ ಹೋಗಿ ಬಾಯಿ ತೊಳ್ಕೊಂಡು ಮುಖ ಹಿಂಗೆ ಒರೆಸ್ಕೊಂಡು ಮತ್ತೆ ಬಂದು ನನಗೂ ಬೇಕು ಅಂತಂದು, ಅಲ್ಲೈತೆ ಕಾಫಿ ತಗೊಬಾ ಹೋಗು ಅಂತಂದೆ. ಸರಿ ಅಂತಂದು ಹೋಗಿ ಅವನು ಎಷ್ಟು ಹೆಂಗಂದ್ರೆ ಯಾರಾದರೂ ತಿಂತಾಯಿದ್ದಾರೆ ಯಾರಾದರೂ ಕುಡಿತಾ ಇದ್ದಾರೆ ಅಂದರೆ ಅವನು ಕುಡಿದು ಬಿಡ್ಬೇಕು. ಹಾಗೆ ಅವ್ನಿಗೆ ಹೇಳ್ದೆ ನೀಟಾಗಿ ತೊಳ್ಕೊಬರ್ಬೇಕು ತಾನೆ ಅಂತ, ಹೋಗು ತೊಳ್ಕೊಬಾ ಅಂತಂದು ಮತ್ತೆ ಹೇಳ್ತಾ ಇದ್ದೀನಿ.
ಅವನು ಹಂಗಾದರೂ ಹೋದ್ನೋ ಹೋಗಿಲ್ಲ ಗೊತ್ತಿಲ್ಲ. ಅಲ್ಲಿ ಕಾ ಹಾಲಿಟ್ಟಿದ್ನಲ್ಲ, ಹಾಲು ಲೀಟರ್ ತಗೊಂಡು ಬಂದು ತೊಳ್ಕೊಂಡಿಲ್ಲ ಅಂದ್ಕೊಂಡೆ. ಹ್ಯಾಂಡ್ ವಾಶ್ ಹತ್ರ ಹೋಗಿ ಬಾಯಿ ಮತ್ತು ಮುಖನ ಸುಮ್ಮನೆ ಹಂಗೆ ಒರೆಸ್ಕೊಂಡು ಬಂದಿದ್ದಾನೆ. ಬಂದು ಮಾತಾಡ್ಕೊಂತ ಕುತ್ಕೊತ ಇದ್ದಾನೆ. ಕುತ್ಕೋ ಅಂತಂದು ಹೇಳಿದೆ, ಕುತ್ಕೊಂಡು ಕುಡಿತಾ ಇದ್ದಾನೆ. ಲೇಟಾಗಿ ಎದ್ದರೆ ಕೊಡಲ್ಲ ನಾನು, ಹಾಲಾಗಲಿ ಏನೇ ಆಗಲಿ. ಬೇಗ ಎದ್ದಿದ್ರೆ ಕೊಡ್ತೀನಿ. ಯಾಕಂದರೆ ಹಾಲು ಮತ್ತು ಬಿಸ್ಕೆಟು ಏನಾದರೂ ತಿಂದುಬಿಟ್ರೆ ನಿಜವಾಗ್ಲೂ ಆಮೇಲೆ ಟಿಫನೇ ಮಾಡಲ್ಲ. ಆದ್ದರಿಂದ ನಾನು ಕೊಡೋಕ್ಕೆ ಹೋಗಲ್ಲ, ಸಾಯಂಕಾಲ ಟೈಮ್ ಮಾತ್ರ ಕೊಡ್ತೀನಿ. ನನಗೆ ಇನ್ನೊಂದು ಏನಪ್ಪ ಅಂದರೆ, ಗಿಲ್ಲಿಗೆ ಇಷ್ಟೊಂದು ಜನ ಫ್ಯಾನ್ಸ್ ಇದ್ದಾರಂತ ನನಗೆ ಗೊತ್ತಾಗಿದ್ದೇ ಈ ಬಿಗ್ ಬಾಸಿಗೆ ಹೋದಾಗ. ಇಷ್ಟೊಂದು ಕ್ರೇಜಿ ಇದೆ, ಇಷ್ಟೊಂದು ಫ್ಯಾನ್ಸ್ ಇದ್ದಾರೆ ಅಂತ ಗಿಲ್ಲಿಗೆ ಗೊತ್ತಾ ಅಂದರೆ ಗಿಲ್ಲಿಗಿದ್ದಾರೆ ಅಂತ ನನಗೆ ಗೊತ್ತಾಗಿದೆ ಬಿಗ್ ಬಾಸ್ಗೆ ಹೋದಾಗ. ಯಾಕಪ್ಪ ಅಂದರೆ ಮೊದಲು ನಾನು ನಾನು ಯಾವ ಥರ ಅಂದ್ಕೊಂಡಿದ್ದೆ ಅಂದರೆ, ನನಗಿಷ್ಟ ಒಂದು ಒಂದು ಸ್ವಲ್ಪ ಜನಕ್ಕೆ ಇಷ್ಟ ಏನೋ ಅಂದ್ಕೊಂಡಿದ್ದೆ. ಇಷ್ಟೊಂದು ಜನ ಇಷ್ಟಪಡ್ತಾರೆ ಗಿಲ್ಲಿನ, ಅವನ ಕಾಮಿಡಿನ ಅಂತಂದು ನನಗೆ ಬಿಗ್ ಬಾಸ್ಗೆ ಹೋದಾಗಲೇ ನನಗೆ ಗೊತ್ತಾಗಿದ್ದು. ನನಗಿಷ್ಟ ಅಂತ ನನಗೆ ಗೊತ್ತು, ಬೇರೆಯವ್ರಿಗೂ ಒಂದು ಸ್ವಲ್ಪ ಜನಕ್ಕೆ ಇಷ್ಟ ಆಗಿರ್ತಾರೆ, ಇಷ್ಟು ಜನಕ್ಕೆ ಇಷ್ಟ ಆಗಿರ್ತಾರೆ ಅಂತಂದು ಇದ್ದೆ. ಇಷ್ಟು ಕೋಟ್ಯಾಂತರ ಜನಕ್ಕೆ ಇಷ್ಟ ಆಗಿದ್ದಾನೆ ಅಂತಂದು ಗೊತ್ತಿರಲಿಲ್ಲ. ರಾಯನ್ ಇವಾಗ ನಾನು ಕಾಣಿಸ್ತಾ ಇಲ್ಲ ಅದರಲ್ಲಿ ಅಂತಂದು. ಸರಿ ಅಂತಂದೇಳಿ ಅವನ ಕಡೆ ಕ್ಯಾಮ್ರಾ ತಿರುಗಿಸಿದ್ದಾಯಿತು. ಇವತ್ತು ಎಷ್ಟು ಲೇಟಾಗಿದ್ರು, ಎಷ್ಟು ಸಮಾಧಾನ, ಎಷ್ಟೋ ಎಷ್ಟು ಸಮಾಧಾನವಾಗಿ ಕಾಫಿ ಕುಡಿದೆ ಗೊತ್ತಾ. ನಾನು ಫಸ್ಟ್ ಟೈಮ್ ಇಷ್ಟು ಲೇಟಾಗಿದ್ದರೂ ಸಮೇತ ಸಮಾಧಾನವಾಗಿ ಕಾಫಿ ಕುಡ್ದಿದ್ದು ಅಂದರೆ, ಯಾಕಂದರೆ ಏನೋ ಒಂಥರ ಖುಷಿ ಆಯಿತು ಗಿಲ್ಲಿ ಗೆದ್ದಿದ್ದಲ್ಲ. ಫುಲ್ಲು ನಾರ್ಮಲಾಗಿ ಕಿರ್ಚಾಡ್ದಿದ್ದಂಗೆ ಕೂಗಾಡ್ದಿದ್ದಂಗೆ ಸಮಾಧಾನವಾಗಿ ಇದ್ದೆ. ಇವರಿಬ್ಬರು ಸ್ನಾನ ಮಾಡ್ಕೊಂಡು ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಸಿಂಪಲಾಗಿ ಪೂಜೆ ಮಾಡಿಕೊಂಡ್ರು. ಒಂದು ಕಾಯಿ ಒಡೆದು ಬಿಡ್ತು, ಒಡೆದ್ಬಿಟ್ಟು ಎರಡು ಬಾಳೆಹಣ್ಣು ಇಟ್ಟು ಪೂಜೆ ಮಾಡ್ಕೊತಾ ಇದ್ರು. ಸರಿ ಅಂತಂದು ಹೇಳಿದೆ. ಇವನು ರಾಯನ್ ನೋಡಿ ಗಂಟೆ ತಗೊಂಡು ಬಾರಿಸ್ತಾ ಇದ್ದಾನೆ, ಅವನು ಇದು ಮಾಡ್ತಾ ಇದ್ನು. ಸರಿ ಅಂತಂದೇಳಿ ಇವಾಗ ಚಪಾತಿ ಸುಡೋಣ ಅಂತಂದು ನಾನು ಸ್ನಾನ ಮಾಡ್ಕೊಂಡು ಹೊರಗೆ ಹೋಗೋದಿತ್ತು. ಇವತ್ತು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಲೈಟಾಗಿ ಬಿಸಿ ಅನ್ನಿಸ್ತು, ಚಳಿನೂ ಅನ್ನಿಸ್ತು. ಬಿಸಿಲಿದ್ರೂ ಚಳಿ ಚಳಿ ಆಗ್ತಾಯಿತ್ತು. ಸರಿ ಅಂತಂದೇಳಿ ಜರ್ಕಿನ್ ಹಾಕ್ಕೊಂಡು ಚಪಾತಿ ಸುಡೋಣ ಅಂತಂದು ಚಪಾತಿ ಸುಡ್ತಾಯಿದ್ದೀನಿ. ಅಂದರೆ ಅವರೆಕಾಯಿ ಸಾಂಬಾರಿತ್ತು ನೆನ್ನೆದು, ಅದಕ್ಕೆ ಚಪಾತಿ ಸುಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತಂದೇಳಿ. ಇವಾಗ ಚಪಾತಿ ಸುಟ್ಕೊತ ಹಾಗೆ ಅವರೆಕಾಯಿಗೆ ಎಲ್ಲ ಬಿಡಿಸಿ ಇಟ್ಕೊಂಡೆ. ಅಂದರೆ ಏನೇನು ಬೇಕು ಅದೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ ಅವರೆಕಾಯಿ ಸಾಂಬಾರಿಗೆ. ಅಂದರೆ ಜಾಸ್ತಿ ಏನಿರಲಿಲ್ಲ, ಸ್ವಲ್ಪನೇ ಇತ್ತು. ಎರಡು ಟೈಮ್ಗೆ ಆಗೋಷ್ಟು ಮಾಡ್ಕೊಳೋಣ ಅಂತಂದೇಳಿ, ಅಂದರೆ ಮಧ್ಯಾಹ್ನ ಮತ್ತು ಸಾಯಂಕಾಲಕ್ಕೆ ಅಷ್ಟೇ. ನಮ್ಮ ಮನೆಯವರು ಇರೋಲ್ಲ, ಮಕ್ಕಳು ನಾನು. ಒಂದು ಕಾಫಿ ಲೋಟದಲ್ಲಿ ಒಂದು ಮೂರು ಗ್ಲಾಸಷ್ಟಿತ್ತು, ಅದಕ್ಕೆ ಎರಡು ಗ್ಲಾಸ್ ನೀರು ಹಾಕಿದರೆ ಕರೆಕ್ಟಾಗಿ ಆಗ್ಬಿಡುತ್ತೆ ಅಂತಂದೇಳಿ ಅಷ್ಟು ಮಾತ್ರ ಹಾಕ್ಕೊತ ಇದ್ದೀನಿ. ಇದು ಕ್ಯಾಮ್ರಾ ಅಷ್ಟೊಂದು ನೀಟಾಗಿಲ್ಲ, ಆದ್ದರಿಂದ ಸೆಟ್ ಮಾಡಿಕೊಂಡೆ. ಇದು ಯಾಕೋ ಗೊತ್ತಿಲ್ಲ, ಇವತ್ತೊಂದು ಸ್ವಲ್ಪ ಲೈಟಾಗಿ ಬಿಸಿ ಅನ್ನಿಸ್ತಾ ಇತ್ತು, ಮತ್ತು ಜ್ವರನೂ ಬಂದಂಗೆ ಆಯಿತು. ಹಿಂಗೆ ಇದ್ದರೆ ಆಗಲ್ಲ ಅಂತಂದೇಳಿ ನನಗೆ ಜ್ವರ ಬಂದಾಗ ನಾನು ಟ್ಯಾಬ್ಲೆಟ್ ಹಾಕೊಂಡು ಮಲ್ಕೊಂಡ್ರೆ ಇನ್ನದಿದ್ದು ಜಾಸ್ತಿ ಆಗುತ್ತೆ. ಹುಷಾರಿಲ್ಲ ಅಂದರೂ ನಾನು ಕೆಲಸ ಮಾಡ್ಕೊತ ಇದ್ದರೆ ಅದು ಕಡಿಮೆ ಆಗುತ್ತೆ. ಆದ್ದರಿಂದ ಇವಾಗ ಬೇಗ ಬೇಗ ಚಪಾತಿ ಎಲ್ಲ ಮಾಡಿಕೊಂಡು ಸರಿ ಸ್ವಲ್ಪ ಹೊತ್ತು ನೋಡೋದು, ರೆಸ್ಟ್ ಮಾಡೋದಾದರೆ ಮಾಡೋದು. ಅಂದರೆ ಫುಲ್ ರೆಸ್ಟ್ ಮಾಡೋಕ್ಕೋಗಲ್ಲ ನಾನು. ಫುಲ್ ರೆಸ್ಟ್ ಮಾಡೋಕ್ಕೋದ್ರೆ ಏನಿದು ಮಲ್ಕೊತೀನಿ ಅಂತಂದೇಳಿ ಅಡುಗೆ ಎಲ್ಲ ಆದಮೇಲೆ ಚಪಾತಿ ಮತ್ತು ಸಾಂಬಾರು ಹಾಕ್ಕೊಂಡು ತಿಂತ ಆಲ್ರೆಡಿ ಎರಡು ಗಂಟೆ ಆಯಿತು. ಆದ್ದರಿಂದ ಟಿ ವಿ ನೋಡ್ಕೊತ ಬಿಗ್ ಬಾಸಿಂದ ಬರ್ತಾ ಇತ್ತಲ್ಲ ವಿನ್ನರು ಅವ್ನು ಹೇಗೆ ಸೆಲೆಬ್ರೇಟ್ ಮಾಡಿದರು ಅಂತ. ತುಂಬ ಜನ ಅಂದರೆ ಸುದೀಪ್ ಅವ್ರು ಹೇಳಿದ್ರಲ್ಲ, ಅವನಿಗೆ ದುಡ್ಡು ಬಂದರೆ ಗಿಲ್ಲಿ ತಗೊಂಡು ಅವ್ರ ಮನೆಗೆ ಹೋಗ್ತಾನೆ, ನೀವ್ಯಾಕೆ ಅಷ್ಟೊಂದು ಸಂಭ್ರಮ ಪಡ್ತೀರ ಅಂತ. ಅದರ ಅರ್ಥ ಅವರು ಗೆದ್ದಿರೋದನ್ನ ಅವ್ರ ಮನೆಗೆ ತಗೊಂಡೋಗ್ತಾರೆ, ನೀವೇನು ಖುಷಿ ಪಡಿಬೇಡ್ರಿ ಅಂತಲ್ಲ. ಆ ಖುಷಿ ಸೆಲೆಬ್ರೇಟ್ ಮಾಡೋ ಇದರಲ್ಲಿ ನಿಮಗೇನಾದರೂ ನೀವು ಮಾಡ್ಕೊತೀರ ಅನ್ನೋದಕ್ಕೆ ಬಿಗ್ ಬಾಸ್ ಅಂದರೆ ಸುದೀಪ್ ಸರ್ ಹೇಳಿದ್ದಷ್ಟೇ, ಇನ್ನೇನಿಲ್ಲ. ಇದು ಯಾವ ಥರ ತಗೊಳ್ತೀರೋ ನೀವು ಗೊತ್ತಿಲ್ಲ. ಅಂದರೆ ಬೇರೆಯವ್ರು ಸೆಲೆಬ್ರೇಟ್ ಮಾಡ್ತಾ ನಮಗೆ ನಾ ಏನಾದರೂ ಆದರೆ ಅವ್ರ ಫ್ಯಾನ್ಸ್ ಆಗಿರ್ಬೋದು, ನಾವು ಎಷ್ಟು ಸೆಲೆಬ್ರೇಟ್ ಮಾಡಬೇಕೋ ಅಷ್ಟು ಮಾಡಬೇಕು. ಅತಿಯಾಗಿ ಮಾಡಿ ಏನಾದರೂ ಹೆಚ್ಚು ಕಡಿಮೆ ಆದರೆ ನಮ್ಮ ಮನೆಗೆ ನಮ್ಮನ್ನು ನಂಬ್ಕೊಂಡಿರೋರು ಅನಾಥರಾಗ್ತಾರೆ ಅಷ್ಟೇ. ಅದಕ್ಕೆ ಹೇಳಿರೋದವರು. ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡವರು ಮಾಡಿಕೊಂಡ್ರು, ಇಲ್ಲ ಅಂತಲ್ಲ. ಇಷ್ಟನ್ನು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching, bye. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ ಅಂತಂದು ಹೇಳ್ತಾ ಇವಾಗ ಹೊರಗಡೆ ಹೋಗ್ತಿದ್ದೀನಿ. Thank you for watching, bye.